ನಮಸ್ಕಾರ ವೀಕ್ಷಕರೇ, Vvoice Kannada ದ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇತ್ತೀಚೆಗೆ ಉಪಮುಖ್ಯಮಂತ್ರಿ DK Shivakumar ಹಾಗೆ ಕೇಂದ್ರ ಸಚಿವರಾಗಿರುವಂತಹ HD Kumaraswamy ಅವರ ಮಧ್ಯೆ ಮಾತಿನ ಸಮರ, ಟೀಕೆಗಳು ನಡೀತಾ ಇರೋದು ನಮಗೆಲ್ಲ ಗೊತ್ತೇ ಇದೆ. ಆರೋಪ ಪ್ರತ್ಯಾರೋಪಗಳು ಕೂಡ ಜೋರಾಗಿದೆ. ಸೊ ಇದೆಲ್ಲದರ ಮಧ್ಯ ಇದೊಂದು ವಿಚಾರ ಕೂಡ ಮತ್ತೆ ಇವರಿಬ್ಬರ ಮಧ್ಯ, ಅಂದ್ರೆ DK Shivakumar ಮತ್ತೆ ಕುಮಾರಸ್ವಾಮಿ ಅವರ ಮಧ್ಯೆ ಮತ್ತೊಂದು ಮಾತಿನ ಸಮರಕ್ಕೆ ವೇದಿಕೆಯಾಗತ್ತಾ ಅನ್ನುವಂತಹ ಪ್ರಶ್ನೆ ಶುರುವಾಗಿದೆ. ಸೊ ಅದ್ಯಾವುದೂ ಅಲ್ಲ, ರಾಮನಗರ ಜಿಲ್ಲೆಗೆ ಹೆಸರು ಮರುನಾಮಕರಣ ಮಾಡುವಂತಹ ವಿಚಾರ. ಇವತ್ತು DCM DK Shivakumar ನೇತೃತ್ವದ ನಿಯೋಗ CM Siddaramaiah ಅವರನ್ನ ಭೇಟಿ ಮಾಡಿ ವಿಧಾನಸೌಧದಲ್ಲಿ ಈ ಒಂದು ಮನವಿಯನ್ನ ಕೂಡ ಸಲ್ಲಿಸಿದೆ. ಸೊ ಆ ಮನವಿಯನ್ನ ಸಲ್ಲಿಸಿದ ಬಳಿಕ ಸಾಕಷ್ಟು ಚರ್ಚೆಗಳು ಕೂಡ ರಾಜಕೀಯದಲ್ಲಿ ಆರಂಭ ಆಗಿದೆ. ಈ ಹೆಸರು ಬದಲಾವಣೆಯ ಮೂಲಕ ಏನು DKಶಿ ಕೇಂದ್ರ ಸಚಿವರಾಗಿರುವಂತಹ HD Kumaraswamy ಅವರಿಗೆ ಮಾಸ್ಟರ್ ಸ್ಟ್ರೋಕ್ ಕೊಡೋದಕ್ಕೆ ಮುಂದಾದ್ರ ಅನ್ನುವಂತಹ ಪ್ರಶ್ನೆ ಮೂಡಿದೆ. ಯಾಕಂದ್ರೆ ಈ ವಿಚಾರ ಇವರಿಬ್ಬರ ಮಧ್ಯೆ ನಿಜಕ್ಕೂ ಕೂಡ ಮತ್ತೊಂದು ಮಹಾ ಸಮರಕ್ಕೆ ಮುನ್ನಡಿಯಾಗತ್ತೆ. ಯಾಕಂದ್ರೆ ರಾಮನಗರ ಜಿಲ್ಲೆಯನ್ನ ಮಾಡಿದ್ದು HD Kumaraswamy ಅವರು. ಸೊ ಆ ಒಂದು ಹೆಗ್ಗಳಿಕೆ ಕೂಡ ಅವರಿಗೆ ಇತ್ತು. ಆ ಒಂದು ಹೆಗ್ಗಳಿಕೆಗೆ ಧಕ್ಕೆ ತರುವಂತಹ ನಿಟ್ಟಿನಲ್ಲಿ ಈಗ DK Shivakumar ಅವರು ಮಾಸ್ಟರ್ ಪ್ಲಾನ್ ಅನ್ನ ಮಾಡಿರುವಂಥದ್ದು. ಜೊತೆಗೆ ಬೆಂಗಳೂರಿನ ಎರಡನೇ ವಿಮಾನ ನಿಲ್ದಾಣವನ್ನ ಕೂಡ ಈ ಒಂದು ಸ್ಥಳಕ್ಕೆ ತರುವಂತಹ ಪ್ಲಾನ್ ಅನ್ನ DKಶಿ ಅವರು ಹೆಣೆದಿದ್ದಾರೆ ಅನ್ನುವಂತಹ ವಿಚಾರ ಈಗ ಸದ್ಯಕ್ಕೆ ಲಭ್ಯವಾಗಿರೋದು. ಬ್ರ್ಯಾಂಡ್ ಬೆಂಗಳೂರು ಅಡಿಯಲ್ಲಿ ಈಗ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಕಾಂಗ್ರೆಸ್ ಬೆಂಗಳೂರಿನಲ್ಲಿ ಮಾಡ್ತಾ ಇದೆ. ಸೊ ಅದೇ ಬ್ರ್ಯಾಂಡ್ ಬೆಂಗಳೂರು ಹೆಸರಿನಲ್ಲಿ ರಾಮನಗರ ಜಿಲ್ಲೆಯ ಹೆಸರನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಎಂದು ನಾಮಕರಣ ಮಾಡೋದು DKಶಿಯ ಮಾಸ್ಟರ್ ಪ್ಲಾನ್ ಆಗಿದೆ. ಇದು ಜಿಲ್ಲೆಯ ಅಭಿವೃದ್ಧಿಗೆ ಪೂರಕ ಆಗಿರುತ್ತೆ. ಜೊತೆಗೆ ಬೆಂಗಳೂರಿಗೂ ಕೂಡ ಸಾಕಷ್ಟು ಪೂರಕ ಆಗತ್ತೆ ಅಭಿವೃದ್ಧಿಗೆ. ಆ ಮೂಲಕ ರಾಮನಗರಕ್ಕೆ ಹೆಚ್ಚಿನ ಮಾನ್ಯತೆಯನ್ನ ಕೊಡೋದಕ್ಕೆ, ಆ ಒಂದು ಕ್ರೆಡಿಟನ್ನು DKಶಿ ಅವರು ಪಡೆಯೋದಕ್ಕೆ ಚಿಂತನೆಯನ್ನ ಮಾಡಿರೋದು. ಇದು ಚನ್ನಪಟ್ಟಣ ಬೈ ಎಲೆಕ್ಷನಲ್ಲೂ ಕೂಡ ಕಾಂಗ್ರೆಸ್ಗೆ, ಅದರಲ್ಲೂ DKಶಿಗೆ ಪ್ಲಸ್ ಪಾಯಿಂಟ್ ಆಗುವಂತಹ ಚಾನ್ಸಸ್ ಹೆಚ್ಚಿದೆ. ಅಷ್ಟೇ ಅಲ್ಲದೆ ಚನ್ನಪಟ್ಟಣ ಎಲೆಕ್ಷನ್ನಲ್ಲಿ ಕುಮಾರಸ್ವಾಮಿ ಅವರ ಪ್ರಾಬಲ್ಯ ಕಡಿಮೆ ಮಾಡೋದಕ್ಕೂ ಕೂಡ ಇದು ಹೆಲ್ಪ್ ಆಗತ್ತೆ ಅನ್ನುವಂಥದ್ದು DKಶಿ ಅವರ ಲೆಕ್ಕಾಚಾರ. ಇನ್ನು ಒಕ್ಕಲಿಗ ಮತ ಬ್ಯಾಂಕನ್ನು ಸಂಪೂರ್ಣವಾಗಿ ತಮ್ಮ ವಶಕ್ಕೆ ಮಾಡಿಕೊಳ್ಳುವಂತಹ ಚಿಂತನೆಯಲ್ಲಿ DK Shivakumar ಅವರು ಈ ಒಂದು ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. DK Shivakumar ಅವರ ಪ್ಲಾನ್ಗೆ ಈ ಹಿಂದೆ ಕೂಡ ಕುಮಾರಸ್ವಾಮಿ ಅವರು ಇದು ಸರಿಯಲ್ಲ ಅನ್ನುವಂತಹ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ರು. ಅಷ್ಟೇ ಅಲ್ಲದೆ ತಮ್ಮ ಬೇನಾಮಿ ಆಸ್ತಿಗಳನ್ನ ಸಕ್ರಮ ಮಾಡ್ಕೊಳ್ಳೋದಕ್ಕಾಗಿ DKಶಿ ಅವರು ಈ ಒಂದು ಪ್ಲಾನ್ ಮಾಡಿದ್ದಾರೆ ಅನ್ನುವಂತಹ ಆರೋಪವನ್ನ ಈ ಹಿಂದೆ HDK ಮಾಡಿದ್ರು, ಆರೋಪಿಸಿದ್ರು.
ಈಗ ಚನ್ನಪಟ್ಟಣ ವಿಚಾರವಾಗಿ DK ಮತ್ತು HDK ಮಧ್ಯೆ ಮಾತಿನ ಸಮರ ನಡೀತಾ ಇದೆ, ಮಾತಿನ ಚಕಮಕಿ ನಡೀತಾ ಇದೆ. ಸೊ ಇದೆಲ್ಲದರ ಮಧ್ಯ ಇವರಿಬ್ಬರ ಮಧ್ಯೆ ಮತ್ತೊಂದು ವಿಚಾರ ಈಗ ವಾಕ್ ಸಮರಕ್ಕೆ ಸಿದ್ಧ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದರೆ ಇವತ್ತು CM ಅನ್ನ ಭೇಟಿ ಮಾಡಿರುವಂತಹ DKಶಿ ನೇತೃತ್ವದ ನಿಯೋಗ ರಾಮನಗರವನ್ನು ಮರುನಾಮಕರಣ ಮಾಡಬೇಕು ಅನ್ನುವಂತಹ, ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮಾಡಬೇಕು ಅನ್ನುವಂತಹ ಆಗ್ರಹವನ್ನು ಮಾಡಿದ್ದಾರೆ. ಇದಕ್ಕೆ CM ಸಕಾರಾತ್ಮಕವಾಗಿ ಸ್ಪಂದನೆಯನ್ನು ಮಾಡಿದ್ದಾರೆ ಅನ್ನುವಂತಹ ವಿಚಾರ ಕೂಡ ಲಭ್ಯ ಆಗಿದೆ. ಜೊತೆಗೆ ಇದು ಕೂಡ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಆಗಬೇಕಾಗತ್ತೆ. ಆ ಬಳಿಕ ಹೆಸರು ಬದಲಾವಣೆಯ ಬಗ್ಗೆ ನಿರ್ಧಾರ ಆಗತ್ತೆ. ಆದರೆ ಇದರಿಂದ ನಿಜಕ್ಕೂ DKಶಿಗೆ ಏನು ಲಾಭ ಆಗತ್ತೆ? DKಶಿ ಏನಾದರೂ ಮಾಸ್ಟರ್ ಪ್ಲಾನನ್ನು ಮಾಡಿಕೊಂಡೇ ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರಾ ಅನ್ನೋದನ್ನು ನೋಡೋದಾದರೆ, ಕುಮಾರಸ್ವಾಮಿ ಈ ಹಿಂದೆ ಇಟ್ಟಂತಹ ಹೆಸರನ್ನು ನಾವು ಬದಲಾಯಿಸಿದ್ದೆವು ಅನ್ನುವಂತಹ ಕ್ರೆಡಿಟು DK Shivakumar ಅವ್ರಿಗೆ ಬರುತ್ತೆ. ಅಷ್ಟೇ ಅಲ್ಲದೆ ಇದು HDK ಅವರ ಪ್ರಭಾವವನ್ನು ಕಡಿಮೆ ಕೂಡ ಮಾಡಬಹುದು. ಅಷ್ಟೇ ಅಲ್ಲದೆ ರಾಮನಗರವನ್ನು ಕೂಡ ಬೆಂಗಳೂರಿನ ಒಂದು ಭಾಗ ಮಾಡಿದ್ದೀವಿ ಅಂತ ಹೇಳಿಕೊಂಡು ಆ ಒಂದು ರಾಜಕೀಯ ಲಾಭವನ್ನು ಸುಲಭವಾಗಿ DKಶಿ ಅವರು ಪಡೆದುಕೊಳ್ಳಬಹುದಾಗಿದೆ. ಸೊ ಇದೆಲ್ಲವೂ ಕೂಡ DKಶಿ ಅವರ ಮಾಸ್ಟರ್ ಪ್ಲಾನ್ ಅಂತಲೇ ಹೇಳ್ಬೋದು. ಸೊ ಈ ಒಂದು ಪ್ರಸ್ತಾವನೆ ಏನಾದರೂ ಅನುಮೋದನೆ ಆದರೆ ಸೊ ಅವರಿಗೆ ಸಾಕಷ್ಟು ಬೆನಿಫಿಟ್ಸ್ ಆಗುವಂತಹ ಸಾಧ್ಯತೆ ಕೂಡ ಇದೆ. ಜೊತೆಗೆ ರಾಮನಗರ ಜಿಲ್ಲೆಯನ್ನು ಬೆಂಗಳೂರು ಅಂತ ಮಾಡೋದ್ರಿಂದ ರಿಯಲ್ ಎಸ್ಟೇಟ್ ಉದ್ಯಮಗಳು ಕೂಡ ಚೇತರಿಕೆಯನ್ನು ಕಾಣುತ್ತೆ ಅನ್ನುವಂಥದ್ದು. ಇನ್ನು ಚನ್ನಪಟ್ಟಣ ಬೈ ಎಲೆಕ್ಷನ್ನಲ್ಲಿ ಪರೋಕ್ಷವಾಗಿ ಇದರ ಲಾಭವನ್ನು ಕೂಡ ಪಡೆಯಬಹುದಾಗಿದೆ. ಇನ್ನು ಈಗ ಸದ್ಯ ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಬೆಂಗಳೂರಿನಲ್ಲೂ ಕೂಡ ಎರಡನೇ ಏರ್ಪೋರ್ಟ್ ನಿರ್ಮಾಣವಾಗಬೇಕು ಅಂತ. ಯಾವಾಗ ಹೊಸೂರಿನಲ್ಲಿ ನಿರ್ಮಾಣ ಆಗತ್ತೆ ಅಂತ ಆಯಿತು. ಸೊ ಅದು ಕೂಡ ಸಾಕಷ್ಟು ಸಭೆಗಳು ನಡೀತಾ ಇದೆ, ಯಾವ ಸ್ಥಳ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಸೊ ಆ ಒಂದು ವಿಮಾನ ನಿಲ್ದಾಣವನ್ನು ಕನಕಪುರ ರಸ್ತೆಯಲ್ಲಿ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅನ್ನುವಂತಹ ಲೆಕ್ಕಾಚಾರ DK Shivakumar ಅವ್ರದ್ದು. ಆದರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿರೋಧ ಪಕ್ಷಗಳು ಖಂಡಿತ ಕೂಡ ವಿರೋಧವನ್ನು ಮಾಡೇ ಮಾಡ್ತಾರೆ. ಯಾಕಂದರೆ ಹೆಸರು ಬದಲಾವಣೆಯ ಮೂಲಕ DK brothers ಏನಿದ್ದಾರೆ, DK Shivakumar ಹಾಗೆ DK Suresh ಅವರು ಇನ್ನಷ್ಟು ಪ್ರಭಾವಶಾಲಿಗಳಾಗ್ತಾರೆ ಅನ್ನುವಂಥದ್ದು ಈ ಒಂದು ಹೆಸರು ಬದಲಾವಣೆಯಿಂದ ಗೊತ್ತಾಗತ್ತೆ. ಹಾಗಾಗಿ ಇದಕ್ಕೆ ಖಂಡಿತವಾಗ್ಲೂ ವಿಪಕ್ಷಗಳು ಸೊ ಇದನ್ನು ವಿರೋಧ ಮಾಡ್ತವೆ. ಜೊತೆಗೆ ಇನ್ನೊಂದು ವಿಚಾರ ಏನಂದರೆ, ಈ ವಿಚಾರವಾಗಿ BJP JDS ಅವರು ಇದರ ವಿರುದ್ಧ ಹೋರಾಟವನ್ನು ಕೂಡ ಮಾಡಬಹುದು. ರಾಮನಗರ ಹೆಸರು ಬದಲಾವಣೆ ಮಾಡಿ HDK ವಿರುದ್ಧ ರಾಜಕೀಯ ದ್ವೇಷ ಸಾಧಿಸ್ತಿದ್ದಾರೆ ಅನ್ನುವಂತಹ ಆರೋಪವನ್ನು ಕೂಡ ಮಾಡಬಹುದು ಅನ್ನುವಂತಹ ಲೆಕ್ಕಾಚಾರದಲ್ಲಿದೆ.
ಅಷ್ಟೇ ಅಲ್ಲದೆ ಇದಕ್ಕೆ ಜನಾಕ್ರೋಶವನ್ನು ಕೂಡ ಸೃಷ್ಟಿ ಮಾಡ್ಬೋದು BJPಯವರು, JDS ಅವರು. ಆ ಮೂಲಕ ಸರ್ಕಾರಕ್ಕೆ ತಲೆ ಬಿಸಿ ಮಾಡುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಆದರೆ DKಶಿ ಮಾತ್ರ ಈ ಒಂದು ವಿಚಾರವನ್ನು, ಅಂದರೆ ಈಗ ರಾಮನಗರ ಜಿಲ್ಲೆಯನ್ನು ಬೆಂಗಳೂರು ದಕ್ಷಿಣ ಅಂತ ಮಾಡಿದ್ರೆ ಒಂದೇ ಕಲ್ಲಲ್ಲಿ ಹಲವು ಹಕ್ಕಿಗಳನ್ನು ಹೊಡಿಬಹುದು ಅನ್ನುವಂತಹ ಲೆಕ್ಕಾಚಾರ DKಶಿ ಅವ್ರದ್ದು. ಸೊ ನಿಮ್ಗೆ ಏನು ಅನ್ಸುತ್ತೆ? ನಿಜಕ್ಕೂ ಕೂಡ ರಾಮನಗರ ಜಿಲ್ಲೆಯ ಹೆಸರು ಬದಲಾಗಬೇಕಾ, ಮರುನಾಮಕರಣ ಆಗಬೇಕಾ, ಬೆಂಗಳೂರು ದಕ್ಷಿಣ ಅಂತ ಆಗಬೇಕಾ, ಸೊ ಅಥವಾ ರಾಮನಗರ ಜಿಲ್ಲೆ ಅಂತಲೇ ಇರಬೇಕಾ, ಅಥವಾ ಈ ಒಂದು DKಶಿ ಮತ್ತು HDK ಮಧ್ಯದ ಸಮರಕ್ಕೆ ಇವೆಲ್ಲ ಅಗತ್ಯ ಇತ್ತ ಅನ್ನುವಂತಹ ವಿಚಾರವಾಗಿ ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ.